ಮಂಗಳೂರಿನ ನಟೋರಿಯಸ್ ರೌಡಿ ಶೀಟರ್ ಆಕಾಶ್ ಭವನ್ ಶರಣ್ ಮೇಲೆ ಪೊಲೀಸರ ಫೈರಿಂಗ್ ಹಿನ್ನೆಲೆ ಆ ಘಟನಾ ಸ್ಥಳಕ್ಕೆ ಪೊಲೀಸ್ ಕಮಿಷನರ್ Anupam Agrawal ಭೇಟಿ ಕೊಟ್ಟಿದ್ದಾರೆ. ಈ ಫೈರಿಂಗ್ ನಡೆದಂತಹ ಸ್ಥಳ ಮಂಗಳೂರಿನ ಜೆಪ್ಪು ಕುಡುಪಾಡಿ ಬಳಿ. ಆ ಜಾಗದಲ್ಲಿ ಶೂಟೌಟ್ ನಡೆದಿದೆ. ಪೊಲೀಸ್ ಮತ್ತು ರೌಡಿ ಶೀಟರ್ ನಡುವೆ ಒಂದಷ್ಟು ಹೊತ್ತು ವಾಗ್ವಾದಗಳು ನಡೆದಿದೆ. ಅದಾದ ಬಳಿಕ ಆಕಾಶ್ ಭವನ್ ಪೊಲೀಸರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾನೆ. ಪೊಲೀಸರು ಅವರ ರಕ್ಷಣೆಗೋಸ್ಕರ ಕಾಲಿಗೆ ಫೈರಿಂಗ್ ಮಾಡಿದ್ರು. ಬಿಳಿ ಬಣ್ಣದ ಐಟೆನ್ ಕಾರಿನಲ್ಲಿ ಉಡುಪಿಯ ಮಲ್ಪೆಯಿಂದ ತಪ್ಪಿಸಿಕೊಂಡು ಬಂದಿದ್ದ ಈ ರೌಡಿ ಶರಣ್ ಮಲ್ಪೆಯಲ್ಲಿ ಸ್ನೇಹಿತನ ರೂಮ್ನಲ್ಲಿ ಅಡಗಿದ್ದ ಬಗ್ಗೆ ಮಾಹಿತಿ ಪಡೆದಿದ್ರು ಸಿಸಿಬಿ ಟೀಮ್. ಆ ಮಾಹಿತಿಯ ಆಧಾರದ ಮೇಲೆ ಆಕಾಶ್ ಭವನ್ ಶರಣ್ಣನ್ನ ಹುಡುಕೋದಕ್ಕೆ ಶುರು ಮಾಡಿದ್ರು. ಮಲ್ಪೆಯ ರೂಮ್ಗೆ ತೆರಳಿದ್ದ ವೇಳೆ ಕೆಲವೇ ಕ್ಷಣಗಳ ಮೊದಲು ಎಸ್ಕೇಪ್ ಆಗಿದ್ದ ಈ ರೌಡಿ ಶೀಟರ್ ಶರಣ್ ಆಶ್ರಯ ಕೊಟ್ಟ ಸ್ನೇಹಿತನನ್ನು ವಶಕ್ಕೆ ಪಡೆದ ಪೊಲೀಸರು. ಈ ವೇಳೆ ಐಟೆನ್ ಕಾರಿನಲ್ಲಿ ತೆರಳಿದ್ದ ಬಗ್ಗೆ ಮಾಹಿತಿ ಪಡೆದಿದ್ರು ಸಿಸಿಬಿ ಪೊಲೀಸರು. ಹೆಜಮಾಡಿ ಸುರತ್ಕಲ್ ಟೋಲ್ ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿ ಶರಣ್ಣನ್ನ ಚೇಸಿಂಗ್ ಮಾಡಿದ್ರು. ಪಂಪ್ವೆಲ್ ಬಳಿ ಪೊಲೀಸರ ಕಣ್ಣಿಗೆ ಬಿದ್ದು ಒಂಟಿಯಾಗಿ ಕಾರು ಓಡಿಸಿಕೊಂಡು ಹೋದ ಶರಣ್. ಈತ ಅಂತಿಂತ ರೌಡಿಯಲ್ಲ, ಕರಾವಳಿ ಭಾಗದ ನಟೋರಿಯಸ್ ರೌಡಿ. ಚೇಸ್ ಮಾಡಿಕೊಂಡು ಹೋದ ವೇಳೆ ಜೆಪ್ಪು ಕಡುಪಾಡಿ ರಸ್ತೆಯ ಖಾಸಗಿ ಜಾಗದಲ್ಲಿ ಕಾರು ನಿಲ್ಲಿಸಿದ್ದ ಶರಣ್. ಈ ವೇಳೆ ಖಾಸಗಿ ಕಾರ್ನಲ್ಲಿ ಬಂದು ಶರಣ್ ಕಾರು ಸುತ್ತುವರಿದ ಎಂಟು ಸಿಸಿಬಿ ಪೊಲೀಸರು. ಪೊಲೀಸರು ಶರಣ್ಣನ್ನ ಹಿಡಿಯಲು ಯತ್ನಿಸಿದಾಗ ಕಾನ್ಸ್ಟೇಬಲ್ ಪ್ರಕಾಶ್ ಮೇಲೆ ಚೂರಿಯಿಂದ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾನೆ ಶರಣ್. ದಾಳಿ ಹಿನ್ನೆಲೆ ಶರಣ್ ಕಾಲಿಗೆ ಫೈರ್ ಮಾಡಿದ್ರು ಪಿಎಸ್ಐ ಸುದೀಪ್. ಸದ್ಯ ಘಟನಾ ಸ್ಥಳದಲ್ಲಿ ಫಾರೆನ್ಸಿಕ್ ತಜ್ಞರಿಂದ ಪರಿಶೀಲನೆ ನಡೀತಿದೆ. ಸಿಸಿಬಿ ತಂಡದಿಂದ ಮಾಹಿತಿ ಪಡೆದ ಕಮಿಷನರ್ ಅಗರ್ವಾಲ್.
ನಮ್ಮ ಸಿಟಿದು ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಕೇಸಲ್ಲಿ ಅವರು ಶಾಮೀಲಾಗಿರೋದು ಮತ್ತು ವಾರಂಟ್ಸ್ ಅವ್ರ ಮೇಲೆ ಬಾಕಿ ಇತ್ತು. ಸೊ ನಾವು ಬಹಳ ದಿವಸದಿಂದ ಇವರು ಮತ್ತು ಇವರು ಹಾರ್ಬರರ್ಸ್ಗೆ ಮೇಲೆ ಒಂದು ಕಣ್ಣಿಟ್ಟಿದ್ದೀವಿ ಮತ್ತು ಸಾಕಷ್ಟು ಜನಕ್ಕೆ ನಾವು ನಿಗಾಣೆ ಇಟ್ಟಿದ್ದೀವಿ. ಈ ಮಧ್ಯದಲ್ಲಿ ಆ, ಬರ್ಕೆ, ಕಾವೂರ್ ಮತ್ತು ಆ, ಬೇರೆ ಬೇರೆ ಸ್ಟೇಷನ್ಸಲ್ಲಿ ಇವರಿಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಮತ್ತು ಹಾರ್ಬರಿಂಗ್ ಮಾಡಿದ್ದಾರೆ, ಆ, ಉದಯ್ ಕುಮಾರ್, ಶೀಲಾ, ಮಯೂರಿ, ಶರತ್ ಭಂಡಾರಿ, ಆ, ಈ ರೀತಿ ಸಾ ರಾಘವೇಂದ್ರ, ಸಾಕಷ್ಟು ಜನಕ್ಕೆ ನಾವು ಅನ್ನ ಒಂದು ಆ, ವಿಚಾರಣೆ ಮಾಡಿ ಹಾರ್ಬರಿಂಗ್ ಕೇಸಲ್ಲಿ ಅವರಿಗೆ ಸೇರಿಸಿದ್ದೀವಿ. ಮಧ್ಯದಲ್ಲಿ ನಮಗೆ ಎರಡು ಮೂರು ದಿವಸ ಹಿಂದೆ ಇವ್ರದ್ದು ಅನ್ನ ಒಂದು ಫ್ಲ್ಯಾಟಲ್ಲಿ ಇರ್ಬೋದು ಅಂತ ಒಂದು ಖಚಿತ ಮಾಹಿತಿ ಬಂತು. ಆವಾಗ ನಮ್ಮ ಪಿ ಎಸ್ ಐ ಸುದೀಪ್ ಅವರು ಅವ್ರಿಗೆ ಚೆಕ್ ಮಾಡ್ಲಿಕ್ಕೆ ಹೋಗ್ತಾರೆ. ಆವಾಗ ಇವರು ಒಂದು ಕಾರಲ್ಲಿ ಆ, ಇದ್ದು ಆವಾಗ ಪೊಲೀಸ್ಗೆ ನೋಡಿ ಇಮಿಡಿಯೇಟ್ಲಿ ನಮ್ಮ ಪೊಲೀಸ್ ವೆಹಿಕಲ್ ಮೇಲೆ ಹಲ್ಲೆ ಮಾಡಿ ಆ, ಅವರು ಎಬ್ಸ್ಕೊಂಡು ಹಾಕ್ತಾರೆ. ಸೊ ಆವಾಗ ಈ ಒಂದು ನಾವು ಕೇಸ್ ದಾಖಲು ಮಾಡಿದ್ದೀವಿ ಆ, ಕಾವೂರಲ್ಲಿ ತ್ರೀ ಫಿಫ್ಟಿ ತ್ರೀದು.